ಏನು mylara jatre ನಡೀತಾ ಇದೆಯೋ, mylara ಕ್ಷೇತ್ರದಲ್ಲಿ ನಾವಿದ್ದೀವಿ. ಅದರಲ್ಲೂ ಡಂಕನಮರಡಿ ಅಂತಂದರೆ ಏನು ಪ್ರತಿ ವರ್ಷ ಕಾರ್ಣಿಕ ನಡೆಯುತ್ತೋ ಆ ಕಾರ್ಣಿಕ ನುಡಿತಕ್ಕಂತಹ ಸ್ಥಳದಲ್ಲಿ ನಾನಿವತ್ತು ಇರ್ತಕ್ಕಂಥದ್ದು. ನಿಮಗೆ ನಾನು ತೋರಿಸ್ತಾ ಹೋಗ್ತಾ ಇದ್ದೀನಿ. ಇದೇ ಜಾಗದಲ್ಲಿ ಕಾರ್ಣಿಕ ನಡೀತಕ್ಕಂಥದ್ದು. ಈ ಜಾಗವನ್ನು ಆಲ್ರೆಡಿ ಇದು ಎಷ್ಟು ನಿಮಗೆ ಬಿಗಿ ಭದ್ರತೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ಸುತ್ತ ಕಂಬಗಳನ್ನು ಕಟ್ಟಿ ಬಿಗಿ ಭದ್ರತೆಯನ್ನು ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ನಾಳೆ ಸಾಕಷ್ಟು ಸಂಖ್ಯೆಯಲ್ಲಿ ಅಂದರೆ ಲಕ್ಷಾಂತರ ಜನ ಇಲ್ಲಿ ಆಗಮಿಸ್ತಾರೆ. ಈ ಲಕ್ಷಾಂತರ ಜನ ಬಂದರೂ ಕೂಡ ಇಲ್ಲಿ ಒಂದು ವಿಶೇಷ ಏನಂತಂದರೆ ಬಿಲ್ಲನ್ನೇರಿ goravayya ಯಾವಾಗ ಸದ್ದು ಅಂತಂದು ಹೇಳ್ತಾರೋ ಅವಾಗ ಒಂದೇ ಒಂದು ಪಿನ್ ಬಿದ್ದರೂ ಕೂಡ ಸಪ್ಪಳ ಕೇಳಬೇಕು, ಅಷ್ಟೊಂದು ಶಾಂತಿ ಇಲ್ಲಿರುತ್ತೆ. ಆ ಒಂದು ಕಾರ್ಣಿಕವನ್ನು ಕೇಳೋದಕ್ಕೆ ಲಕ್ಷಾಂತರ ಭಕ್ತರು ಬಂದರೂ ಕೂಡ ಏನು ಅಷ್ಟೊಂದು ಕ್ರೌಡ್ನಲ್ಲೂ ಕೂಡ ಎಲ್ಲರಿಗೂ ಕಿವಿಗೆ ಕೇಳ್ತಕ್ಕಂತಹ ಕಾರ್ಣಿಕ ಇದೆಯಲ್ಲ, ಅಂದರೆ ಎಷ್ಟು ಶಾಂತಿಯಿಂದ ಭಕ್ತರು ನಿಂತ್ಕೊಂಡಿರ್ತಾರೆ. ದೂರದ ಊರಿಂದ ಬಂದಿರ್ತಾರೆ, ಬೇರೆ ಬೇರೆ ಜಿಲ್ಲೆಯಿಂದ ಆಗಿರ್ಬೋದು, ಬೇರೆ ಬೇರೆ ರಾಜ್ಯದಿಂದ ಬಂದಿರ್ತಾರೆ. ಇನ್ನು ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿರತಕ್ಕಂತಹ ಲಕ್ಷಾಂತರ ಜನ ಬಂದಿರ್ತಾರೆ. ಇದಕ್ಕೂ ಮೊದಲು ನಾನು ನಿಮ್ಮನ್ನ ಹೊಳೆ ನದಿ ಹತ್ರನೂ ಕರ್ಕೊಂಡು ಹೋಗಿದ್ದೆ. ಅಲ್ಲೂ ಕೂಡ ಒಂದಷ್ಟು ವಿಡಿಯೋಗಳನ್ನು ನೋಡಿದ್ವಿ, ಅಲ್ಲೂ ಕೂಡ ಒಂದಷ್ಟು ಜನಗಳನ್ನ ಮಾತಾಡ್ಸಿದ್ವಿ. ಈಗ ಕಾರ್ಣಿಕ ನಡೀತಕ್ಕಂತಹ ಸ್ಥಳದಲ್ಲಿ ನಾನಿದ್ದೀನಿ. ಇದೇ ಕಾರ್ಣಿಕ ನಡೀತಕ್ಕಂತಹ ಸ್ಥಳ. ಇಲ್ಲಿ ಎಲ್ಲ ಬಿಗಿ ಭದ್ರತೆಯನ್ನು ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಮಧ್ಯದಲ್ಲಿ ಅದಕ್ಕಿಂತ ಮೊದಲು ನಿಮಗೆ ಅಲ್ಲಿ ತೋರಿಸ್ತಾ ಹೋಗ್ತೀನಿ. ಆ ಒಂದು ಭಾಗದಿಂದ goravayya ಅವರನ್ನ ಕರ್ಕೊಂಡು ಬರ್ತಾರೆ. ಅಲ್ಲಿಂದ ಬಂದಂತಹ goravayya ಅವರು ಸೀದಾ ಈ ಒಂದು ಏನು ಇಲ್ಲಿ ವೇದಿಕೆಯನ್ನು ಸಿದ್ಧ ಮಾಡಿದ್ದಾರೆ, ಅಂದರೆ ಕಾರ್ಣಿಕ ನುಡಿತಕ್ಕಂತಹ ಏನು ಜಾಗ ಇದೆಯೋ ಇಲ್ಲಿ ಬರ್ತಾರೆ. ಇಲ್ಲಿ ಬಹುಶಃ ಇಷ್ಟೊತ್ತಿಗೆ ಅಂದರೆ ಸಂಜೆ ಸಮಯಕ್ಕೆ ಒಂದು ಕಾರ್ಣಿಕ ಆಗ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಎಲ್ಲ ತಯಾರಿ ಲಕ್ಷಾಂತರ, ಒಂದೇ ಇಲ್ಲಿ ವಿಶೇಷ ಅಂತಕ್ಕಂಥದ್ದು, ಲಕ್ಷಾಂತರ ಜನ ಬಂದರೂ ಕೂಡ ಸುಖ ಸುಮ್ಮನೆ ಯಾವ ಇಷ್ಟು ವರ್ಷಗಳ ಒಂದು ಕಾರ್ಣಿಕ ನಡೆದ್ರು ಕೂಡ ಯಾವತ್ತೂ ಕೂಡ ಒಂದು ಗದ್ದಲ ಅನ್ನೋ ಥರದ್ದಾಗಲಿ ಒಂದು ಗಲಾಟೆ ಅನ್ನೋ ಥರದ್ದಾಗಲಿ ಯಾವುದು ಕೂಡ ನಡೆದಿಲ್ಲ. ಯಾಕಂತಂದರೆ ಅಷ್ಟು ಶಾಂತಿಯಿಂದ ಮೈಲಾರ ಲಿಂಗೇಶನ ಭಕ್ತರು ಅಷ್ಟೇ ಶಾಂತಿಯಿಂದ ಇದ್ದು ಈ ಕಾರ್ಣಿಕವನ್ನು ನೋಡಿಕೊಂಡು ಜೊತೆಗೆ ಜಾತ್ರೆಯನ್ನು ಮಾಡಿಕೊಂಡು ಬೇರೆ ಬೇರೆ ಜಿಲ್ಲೆಯಿಂದ ಬಂದರು 4-5 ದಿನಗಟ್ಟಲೆ ಒಂದು ವಾರವರೆಗೂ ಇದ್ದು ಇಲ್ಲಿ ಜಾತ್ರೆಯನ್ನು ಮಾಡಿ ಹೋಗ್ತಕ್ಕಂತಹ ಪ್ರತೀತಿ ಇರ್ತಕ್ಕಂಥದ್ದು. ಇನ್ನು ಇದ್ರ ಬಗ್ಗೆ ಮಾತನಾಡೋದಕ್ಕೆ ದೂರದ ಊರಿಂದ ಬಂದಿರತಕ್ಕಂಥ ಭಕ್ತರಿದ್ದಾರೆ. ಎಲ್ಲರನ್ನೂ ಕೂಡ ನಾನು ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮ್ಮ ಬಸವರಾಜು ಬ್ಯಾಡಗಿಂದ ಸರ್.
ಎಲ್ಲಿಂದ ಬಂದಿದ್ದೀರಿ ಸರ್? ಬ್ಯಾಡಗಿ. ಏನು ಈ ಕಾರ್ಣಿಕಕ್ಕೋಸ್ಕರ ಇನ್ನು ಬ್ಯಾಡಗಿ ಹತ್ರನೇ ಇದೆ ಪಾದಯಾತ್ರೆ.
ಪಾದಯಾತ್ರೆ ಬಂದಿದೆ ಸರ್.
ಎಷ್ಟು ದಿನ ಇದು ಮಾಡ್ಕೊಂಡಿದ್ರಿ?
ಗುರುವಾರನ ಬಿಟ್ಟಿದ್ದೆ ಸರ್. ಅಲ್ಲಿ ಬಂದಿವಿ ಸರ್.
ಗುರುವಾರ ಬಿಟ್ಟು ಇಲ್ಲಿವರೆಗೂ ಬಂದ್ರಿ. ಎಷ್ಟು ಜನ?
ನಾವು ಒಬ್ಬರೇ ಸರ್ ಬಂದಿದ್ದು.
ಒಬ್ಬರೇ ಪಾದಯಾತ್ರೆ ಬಂದಿದ್ದೀರಿ.
ಹಾಂ ಸರ್.
ಅಂದರೆ ಪ್ರತಿ ವರ್ಷವೂ ನೀವು ಪಾದಯಾತ್ರೆ ಮೂಲಕನೇ ಬರ್ತೀರಾ ಅಥವಾ ಏನಿದು ನಿಮ್ಮ ಹರಕೆನ ಎಷ್ಟು ವರ್ಷ ಮಾಡ್ಬೇಕಂತ ಇದೆಯಾ ಏನು?
ಪ್ರತಿ ವರ್ಷವೂ ಬರ್ತೀವಿ ಸರ್. ನಮ್ಮದು ಅವರು ಎಲ್ಲಿವರೆಗೆ ಹೇಳ್ತಾನೆ ಅಲ್ಲಿವರೆಗೆ ಮಾಡೋದು ಸರ್.
ಹಾಂ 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 ಹಾಂ.
ಒಳ್ಳೇದಾಗಿದೆ ಸರ್ ನಮ್ಮದು. ಹಾಂ,
ಇಲ್ಲಿ ಪ್ರತಿ ವರ್ಷ ನೀವು ಜಾತ್ರೆ ಬರ್ತೀರಿ, ಕುಟುಂಬ ಸಮೇತ ಬಂದಿರ್ತೀರಾ?
ಬರ್ತೇವೆ ಸರ್. ಅವ್ರು ನಾ ಇವತ್ತು ಬಂದಿದ್ದಾರೆ ಸರ್.
ಹಾಂ
ಅಲ್ಲಿ ಇಲ್ಲಿ ಜನರಲ್ಲಿ ಹೋಗಿಲ್ಲ, ಹೋಗ್ಬೇಕು ಸರ್ ಈಗ.
ಹಾಂ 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 ಹಾಂ. ಸರ್ ನಮಸ್ತೆ, ತಮ್ಮ ಯಾವೂರಿಂದ ಬಂದಿದ್ರಿ?
ಸಿರ್ಸಿ ತಾಲೂಕು ದಾಸನಕೊಪ್ಪದಿಂದ ಬಂದಿದ್ದೇವೆ ಸರ್.
ಹಾಂ, ಏನು ಹೇಗೆ ಒಂದು ಜಾತ್ರೆ ಅಂದ ತಕ್ಷಣ ಎಲ್ಲ ಒಂದು ವಿಶಿಷ್ಟ ಅಂತಂದರೆ ನಮಗೆ ವಿಶೇಷ ಅನಿಸೋದು ಲಕ್ಷಾಂತರ ಜನ ಇದ್ದರೂ ಕೂಡ ಕಾರ್ಣಿಕ ಸಂದರ್ಭದಲ್ಲಿ ಸದ್ದು ಅಂತ ಹೇಳಿದ ತಕ್ಷಣ ಒಂದು ಪಿನ್ ಬಿದ್ದರೂ ಸಪ್ಪಳ ಕೇಳಬೇಕು, ಅಷ್ಟೊಂದು ಶಾಂತಿಯಿಂದ ಇರುತ್ತೆ.
ಪ್ರತಿ ವರ್ಷ
ಅದ್ರ ಬಗ್ಗೆ ಹ್ಞೂ
ಶಾಂತಿ ಇರುತ್ತೆ, ಚೆನ್ನಾಗೇ ಆಗುತ್ತೆ. ವರ್ಷ ವರ್ಷ ಬರ್ತೇವೆ ನಾವು.
ಹ್ಞೂ ಹಾಂ, ಎಷ್ಟು ಜನ ಬಂದಿದ್ರಿ ನೀವೀಗ?
ಕಾರ್ಣಿಕ ಚೆನ್ನಾಗಿ ನಡೆಯುತ್ತೆ.
ನಾವು ದಾಸೋಹದಿಂದ ಇಬ್ಬರು ಬಂದಿದ್ದೇವೆ.
ಹಾಂ ಹಾಂ ಓಕೆ ಹಾಂ ಓಕೆ,
ಒಬ್ಬರು ಆ ಕಡೆ ಹೋಗಿದ್ದಾರೆ, ನಾವು ಇಲ್ಲೇ ಇದ್ದೇವೆ. ಇಲ್ಲಿ ಬಂದು ರವಿವಾರ ಬಂದಿದ್ದೇವೆ, ನಾವು ಇಲ್ಲೇ ಇದ್ದೇವೆ. ನಾವು ನಾಳೆ ಕಾರ್ಣಿಕ ಮುಗಿಸ್ಕೊಂಡು ಊರಿಗೆ ಹೊರಡ್ತೇವೆ.
ಊರಿಗೆ ಹೋಗೋದು. ಸರ್ ನಮಸ್ತೆ, ತಾವೆಲ್ಲಿಂದ ಬಂದಿದ್ದೀರಿ?
Sir, Davanagere district, Jagalur taluk, Gauripura sir.
ಗೌರಿಪುರದಿಂದ.
ಹ್ಞೂ ಸರ್, ನಾವು ಒಂದು 8 ಜನ ಬಂದೀವಿ
ಎಷ್ಟು ಜನ ಬಂದಿದ್ದೀರಿ? 8 ಜನ. ಅಂದರೆ ಹೆಂಗೆ, ಗಾಡಿಗ ಅಥವಾ ಪಾದಯಾತ್ರೆನಾ?
ಸರ್. ಗಾಡಿಗೆ ಬಂದೀವಿ.
ಹಾಂ, ಏನು ಇದು ವರ್ಷ ವರ್ಷನೂ ಇಷ್ಟು ಜನ ಅಂತ ಬರ್ತಾ ಇರ್ತೀರಾ ಅಥವಾ ಒಟ್ಟು ವರ್ಷಕ್ಕೆ ಹೋಗ್ಬೇಕು ಅಂತಂದೇಳಿ ಹಿಂಗೆ ಬರ್ತಾ ಇರೋದಾ ಹೆಂಗೆ?
ಇಲ್ಲ ಸರ್, ನಮಗೆ ದೇವರು ಎಲ್ಲಿವರೆಗೂ ಚೆನ್ನಾಗಿ ಕೊಟ್ಟಿದ್ದಾನೆ ಅಲ್ಲಿವರೆಗೂ ಬರ್ತಾ ಇರ್ತೀವಿ ಕೊನೆಯವರೆಗೂ.
ಹ್ಞೂ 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 ಈಗ ಜಾತ್ರೆಗೆ ಮಾತ್ರ ಬಂದಿರ್ತೀರಾ ತಾವು ಅಥವಾ ಈ ಮಧ್ಯದಲ್ಲಿ ಬಂದು ಮೈಲಾರಲಿಂಗೇಶ್ವರನ ಒಂದು ದರ್ಶನ ಪಡ್ಕೊಂಡಿರ್ತೀರಾ ಹೆಂಗೆ?
ಸರ್, ಇಲ್ಲಿ ದೇವ್ರ ಹತ್ರ 5 ದಿವಸ 9 ದಿವಸ ಮರಡಿ ಕಾಯ್ಬೇಕಂತ ಒಂದು ಗುರಿ ಇಟ್ಕೊಂಡಿರ್ತೀವಿ.
ಹ್ಞೂ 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 ಹ್ಞೂ
ಅದಕ್ಕಾಗಿ ಮರಡಿ ಕಾಯಕ್ಕಂದು ಇವತ್ತಿಗೆ 4 ದಿವಸ ಆಯ್ತು ಸರ್ ಬಂದು.
ಹ್ಞೂ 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 ತಮ್ಮ ಹೆಸರು ಸರ್?
ಗೋಣಿ ಬಸಪ್ಪ.
ಒಂದು ಕಾರ್ಣಿಕ ಪ್ರತಿ ವರ್ಷ ನುಡಿತಾ ಇರ್ತಾರೆ. ಕಾರ್ಣಿಕ ನುಡಿದಾಗ ಅದು ರಾಜ್ಯದಲ್ಲಿ ಪ್ರಚಲಿತವಾಗಿ ಏನು ನಡೆಯುತ್ತೆ ಅದನ್ನ ಮುಂಚಿತವಾಗಿಯೇ ಈ ಕಾರ್ಣಿಕವನ್ನ ವಿಶ್ಲೇಷಣೆ ಮಾಡ್ತಾರೆ ಕೂಡ, ಅದು ಸತ್ಯನೂ ಕೂಡ ಆಗಿದೆ. ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಇದ್ರ ಮೇಲೆ ಎಷ್ಟೋ ನಂಬಿಕೆ ಸರ್. ಮತ್ತು ಇದು ಎಷ್ಟೋ ವರ್ಷದಿಂದ ಆ್ಯಕ್ಚುಲಿ ಗೊರವ ಏನು ನುಡಿತಾನೋ ಅದು ಆಗ್ತಾ ಬಂದಿದೆ.
ಹ್ಞೂ
ಮಳೆ ಆಗುತ್ತಂದ್ರೆ ಮಳೆ ಆಗಿದೆ, ಈ ವರ್ಷ ಮಳೆ ಆಗಲ್ಲ ಅಂದ್ರೆ ಮಳೆ ಆಗಲ್ಲ, ಆ ಥರ ನಂಬಿಕೆಯಿಂದ ನಡೀತಿದೆ ಸರ್ ಅದು.
ಹ್ಞೂ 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 ಹ್ಞೂ
ಆಮೇಲೆ ನಾವು ಏನು ಅನ್ಕೊಂಡಿರ್ತೀವಿ, ಮನೆ ಕಟ್ಬೇಕು, ಬೋರ್ ಹಾಕ್ಸ್ಬೇಕು, ಆ ತಂದೆಗೆ ಏನು ನಾವು ಮನಸ್ಸಲ್ಲಿ ಬೇಡ್ಕೊಂಡಿರ್ತೀವಿ ಅದನ್ನು ನಾವು ನೀಟಾಗಿ ನಡ್ಕೊಂಡಪ್ಪ ಅಂದ್ರೆ ಅದನ್ನ ಕೊಡ್ತಾನೆ ಸರ್ ಸ್ವಾಮಿ.
ಹ್ಞೂ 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 ಇಲ್ಲಿ ಇನ್ನೊಂದು ನಾವು ನೋಡ್ತಾ ಇರ್ತೀವಿ, ಅಂದರೆ ಇಲ್ಲಿ ಈ ಮಣ್ಣಿಂದ ಮನೆ ಕಟ್ಟೋದು ಅಥವಾ ಕಟ್ಟಿಗೆಯಿಂದ ಸಣ್ಣ ಇದರಿಂದ ಮಾಡೋದು, ಅದೇನು ಪ್ರತೀತಿ ಸರ್ ಅದು?
ಸರ್, ಮನೆ ಕಟ್ಬೇಕಂತ ಅನ್ಕೊಂಡಿರ್ತಾರೆ.
ಹ್ಞೂ
ಇಲ್ಲಿ ಮಣ್ಣಲ್ಲಿ ಅವ್ರು ಗಿರಿಯ ಕುತ್ಕೊಂಡು ಅದು ಮನೆ ಥರ ಕಟ್ಟಿನಪ್ಪ ಅಂದರೆ ಆ್ಯಕ್ಚುಲಿ ಇವರೇ ಉದಾಹರಣೆ.
ಹ್ಞೂ ಹ್ಞೂ
ಇವರೇ ಹೋಸರ್ ಹಂಗೆ ಅನ್ಕೊಂಡಿದ್ರು ಮಂಜು ಅಂತ ನಮ್ಮ ಫ್ರೆಂಡು.
ಹ್ಞೂ ಹ್ಞೂ ಹ್ಞೂ
ಈ ಸಲ ಮನೆ ಕಟ್ಟಿದ್ದಾರೆ. ಆ ಅರ್ಕೆ ಮುಡ್ಸ ಅಂತೇಳಿ ಅವರು ನಿನ್ನ ಪಾದ ಐತೆ ನಮ್ಮ ತಂಬ್ಳಾಪುರ ಸರ್, ಅಲ್ಲಿದ್ದ ಬಂದಿದ್ದೇನೆ.
ಹ್ಞೂ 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 ಯಾವ ಡಿಸ್ಟಿಕ್ಕು?
ಇದು ವಿಜಯನಗರ ಜಿಲ್ಲೆ ಹುನಡಿ ತಾಲೂಕು.
ಅಲ್ಲಿಂದ ನೀವು ಪಾದಯಾತ್ರೆನೇ ಬಂದಿರೋದಾ?
ಹೌದೌದು ಸರ್, ನಾವೊಂದು 25 ಜನ ಬಂದಿದ್ದೀವಿ ಸರ್ ತಂಬ್ಳಾಪುರದಿಂದ.
ಎಷ್ಟು ಜನ ಬಂದಿದ್ದೀರಿ? ಓಕೆ ಓಕೆ ಸರ್, ತಮ್ಮದು ಮನೆ ಕಟ್ಟೋ ಕನಸಿತ್ತು, ಅದನ್ನು ಇಲ್ಲಿ ಕಳೆದ ವರ್ಷ ನೀವು ಮಾಡ್ಕೊಂಡಿದ್ದೆ ಅಂತ ಹೇಳಿದ್ರಿ, ಆ ಸಂಕಲ್ಪ ಈಡೇರಿದೆ ಈಗ ನಿಮಗೆ ಏನು ಅನ್ಸುತ್ತೆ ಸರ್? ಏನು ಹರಕೆ ಹೊತ್ಕೊಂಡಿದ್ರೆ ಅದ್ರ ಜೊತೆಗೆ ಏನೆಲ್ಲ?
ಅದೇ ಮನೆ ಇದರಿಂದ ನಾವು ಸ್ವಲ್ಪ ಸಣ್ಣ ಚಿಕ್ಕ ಮನೆಯಾಗಿದ್ವಿ ಸರ್.
ಹ್ಞೂ
ಮತ್ತು ನಮಗೆ ಈ ಥರ ಇದೆ ಸರ್, ನಮಗೆ ಕಷ್ಟ ಇದೆ, ಅದು ಸ್ವಲ್ಪ ಇದನ್ನು ನೆರವೇರಿಸ್ಕೊಡು ಅಂತ ನಾವು ಬೇಡ್ಕೊಂಡಿದ್ವಿ.
ಹ್ಞೂ ಹ್ಞೂ
ಅದು ಯಾವ ಥರ ನಾವು ಅಂದ್ಕೊಂಡಿದ್ವಿ ಆ ಥರ ನಡ್ಸ್ಕೊಟ್ರು.
ಎಷ್ಟು ವರ್ಷದಿಂದ ನೀವು ಜಾತ್ರೆ ಬರ್ತಾ ಇದ್ರಿ?
ನಾವೆಲ್ಲ ಸುಮಾರು ಸಣ್ಣವ್ರ ಹೊತ್ತಿಗೆ ಬರ್ತಾ ಇದ್ವಿ ರೀ.
ಹಾಂ ಹಾಂ
ನಮ್ಮ ಅಪ್ಪಾಜಿಯವ್ರ ಜೊತೆ ಬರ್ತಾ ಇದ್ವಿ. ಈಗ ನಮಗೆ ತಿಳುವಳಿಕೆ ಮಟ್ಟದಿಂದ ನಾವು ಮತ್ತೆ ಇದು ಚೆನ್ನಾಗಿ ಇದು ಮಾಡಕತ್ವಿ.
ಹಾಂ
ನಾವು ಯಾವ ಥರ ಅಂದ್ಕೊಂಡಿರ್ತೇವೋ ಆ ಥರ ನಮಗೆ ಪ್ರತಿಫಲ ಸಿಕ್ತು.
ಪಾದಯಾತ್ರೆ ಬಂದಿದ್ದೀವಿ ಅಂತ 25 ಜನ ಬಂದಿದ್ರೆ ಅಂದರೆ ಸುಮ್ಮನೆ ಅಲ್ಲ, ಎಲ್ಲರೂ ಬಂದಿದ್ದೀರಿ, ಒಂದು ಖುಷಿನೂ ಇರುತ್ತೆ.
ಹಾಂ, ಬಂದಿದ್ದೆ ರೀ. ಹೌದು ರೀ. ಹೌದು
ಈ ಅಜ್ಜನ ಒಂದು ದರ್ಶನ ಪಡೆಯೋದು ಅನ್ನೋದು ಒಂದು ಇದು ಇರುತ್ತೆ.
ಹೌದು ರೀ.
ಎಷ್ಟು ದಿನ ಬಂದ್ರಿ ಪಾದಯಾತ್ರೆ?
ಇಲ್ಲ, ಒಂದೇ ದಿವ್ಸ ಸರ್ ನಮ್ಮದು ಇಲ್ಲೇ.
ಒಂದು 40-45
ಒಂದು ದಿವ್ಸಕ್ಕೆ?
ಹಾಂ, ಹತ್ತಿರ ಒಂದು 40 ಕಿಲೋಮೀಟ್ರ್ ಐತ್ರಿ.
ಕಿಲೋಮೀಟ್ರ್ ಸರ್.
ಒಂದೇ ದಿವ್ಸಕ್ಕೆ ಬಂದ್ವಿ.
ಹಾಂ ಓಕೆ, ಬರ್ರಿ ಯಜಮಾನ್ರೆ.
ಹ್ಞೂ.
ಹಾಂ ಹಾಂ
ಸರ್, ಇನ್ನೊಂದು ವಿಶೇಷ ಏನಂದ್ರೆ, ಈ ನಮ್ಮ ವಿಜಯನಗರ ಜಿಲ್ಲಾ ಹುನಡಿ ತಾಲೂಕಿನಾಗ ಅಂತ ಹೇಳಿದ್ರೆ ಈ ಸುತ್ತಮುತ್ತ ಇಷ್ಟು ದೊಡ್ಡ ಜಾತ್ರೆ ಎಲ್ಲಿ ಆಗಲ್ಲ ಸರ್.
ಹ್ಞೂ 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 ಹ್ಞೂ
ಇದು ಒಂದು ಸೇರ್ಬೇಕಂದ್ರೆ ಎಲ್ಲ ಧರ್ಮದವರಾಗಿರ್ಬೋದು, ಎಲ್ಲ ಬಾಂಧವ್ಯದಿಂದ ಭಾಳ ಚೆನ್ನಾಗಿದೆ ಸರ್, ದೊಡ್ಡ ಜಾತ್ರೆ ಕೂಡ ಇದೆ.
ಹೌದು. ಹ್ಞೂ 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 ಅಲ್ಲ, ವಿಶೇಷ ಅನ್ಸೋದು ನಮಗೆ ಲಕ್ಷಾಂತರ ಜನ, ಇದು ಏನು ಈಗ ಖಾಲಿ ಕಾಣಿಸೋದು, ನಾಳೆ ಕಾಲಿಡೋಕ್ಕೂ ಕೂಡ ಜಾಗ ಇರಲ್ಲ ಅಷ್ಟೊಂದು ಇದ್ದರೂ ಯಾವತ್ತು ಇಷ್ಟು ವರ್ಷ ನೋಡ್ಕೊತ ಬರ್ತಾ ಇದೀವಿ, ಯಾವತ್ತೂ ಕೂಡ ಒಂದು ಗದ್ದಲ ಗಲಾಟೆ ಯಾವುದು ಕೂಡ ಆಗಲ್ಲ, ಏನು ಒಂದು ಅನಾಹುತಗಳಾಗಲ್ಲ, ಅಷ್ಟೊಂದು ಶಾಂತಿಯಿಂದ ನಡೆಯುತ್ತೆ ಅಲ್ವಾ?
ಹೌದೌದು ಸರ್, ಹೌದು ಹೌದೌದು ಐತೆ. ಅದೆಲ್ಲ ದೇವ್ರ ಸತ್ಯ ಸರ್. ಮತ್ತೆ ಆತನ ಅನುಗ್ರಹ ಇದ್ಮೇಲೆ ಇದೆಲ್ಲ ನಡೆಯಕ್ಕೆ ಸಾಧ್ಯ.
ಹಾಂ. ಹ್ಞೂ
ಆಮೇಲೆ ಅದು ಅಂತೀರಲ್ಲ ಸರ್ ನೀವು, ಸದ್ದಲ್ಲಿ ಅಂದಾಗ ಒಂದು ಪಿನ್ ಪೂರ ಬಿದ್ದರೆ ಸೌಂಡ್ ಆಗುತ್ತೆ ಅಂತಲ್ಲ, ಅದು ಸತ್ಯ ಕೂಡ ಸರ್.
ಹ್ಞೂ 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 ಹ್ಞೂ
ಬಟ್ ಅದು 100% ಸತ್ಯ ಸರ್.
ಅದೇನು ಸರ್ ಅಂತಂದ್ರೆ ದೂರಿಂದ ಎಲ್ಲಿದ್ದನ ಬಂದಿರ್ತಾರೆ ಸರ್ ಆ ನುಡಿ ಕೇಳೋಕ್ಕಾಗಿ.
ಓಕೆ, ಬರ್ರಿ ಯಜಮಾನ್. ಹೌದು. ಹ್ಞೂ
ಅದಕ್ಕೆ ಅದು ಒಂದು ವಿಶೇಷವಾಗಿ ಅದನ್ನು ಇದು ಇಟ್ಬಿಟ್ಟಾನ ಸರ್ ಅದು ದೇವರು.
ಹೌದು ಹೌದು.
ಅದು ಒಂದು ಆ ಥರ ಹೇಳಿಂದಾಗ ಮತ್ತೆ ಎಲ್ಲರಿಗೆ ಮುಟ್ಟೋದು ಅದು ವಿಷಯ.
ಹ್ಞೂ ಹ್ಞೂ ಹ್ಞೂ
ಈಗ ಸುಮ್ಮ ಗಲಾಟೆ ಮಾಡಿದ್ರೆ ಮುಟ್ಟಲ್ಲ. ಅದಕ್ಕೆ ಅದು ಆ ದೇವ್ರದ ಅನುಗ್ರಹದಿಂದ ಆ ಥರ ಸೈಲೆಂಟ್ ಆಗ್ಬಿಡ್ತಾರೆ.
ಹ್ಞೂ ಬರ್ರಿ. ಮತ್ತೆ ಹೇಳ್ರಿ, ತಾವು ಏನು ಸಂಕಲ್ಪ ಮಾಡ್ಕೊಂಡಿದ್ರು ಅಥವಾ ಈ ಕಡೆ ಈಗ ಪ್ರತಿ ವರ್ಷ 25 ಜನ ಬರ್ತಾ ಇದ್ದೀರಿ ಅಂತಂದ್ರೆ ತುಂಬಾ ಖುಷಿ ಆಗ್ತಕ್ಕಂಥದ್ದು. ಪಾದಯಾತ್ರೆ ಬಂದಿದ್ರಿ.
ಒಂದು 35 ಕಿಲೋಮೀಟ್ರ್ ಆಗುತ್ತೆ, 35-40 ಅಣ್ಣ ನಮ್ಮ ಅಣ್ಣ ಸರ್ ಅವರೆಲ್ಲ ಹೇಳಿದರು, ಒಂದು 35-40 ಕಿಲೋಮೀಟ್ರ್ ಆಗುತ್ತೆ.
ಹಾಂ
ಮಹಿಳೆಯರು ಮಕ್ಕಳವರು ಎಲ್ಲರೂ ಸೇರಿ ಬರ್ತಾರೆ. ತುಂಬ ತುಂಬ ಸಣ್ಣ ಹುಡುಗರು, ಏನಂದರೆ ಸ್ಕೂಲ್ ಹೋಗೋ ಹುಡುಗರು, ಅವ್ರಿಂದ ನಮ್ಮ ಕೈಯಲ್ಲಿ ನಡೆಯೋಕ್ಕಾಗಲ್ಲ ಅಂತ ಹುಡುಗರು ಕೂಡ ಒಂದು 35-40 ಕಿಲೋಮೀಟ್ರ್ ಬೆಳಗ್ಗಿಂದ ನಡ್ಕೊಂಡ್ಬಂದಿದ್ದಾರೆ.
ಹಾಂ ಹಾಂ ಅದೊಂದು ಉತ್ಸಾಹ ಅಲ್ವಾ? ಹಾಂ
ಉತ್ಸಾಹ ಅವ್ರು ಕೂಡ ನಮ್ಮ ಜೊತೆಗೆ ನಡ್ಕೊಂಬಂದಿದ್ದಾರೆ.
ಹಾಂ
ಸುಮಾರು ನಾನು ಇವರೆಲ್ಲ ತುಂಬ ದಿನದಿಂದ ಬರ್ತಾಯಿದ್ದಾರೆ. ನಾನು ಲಾಕ್ಡೌನ್ ಆಗಿತ್ತಲ್ಲ ಆ ಟೈಮ್ನಿಂದ ಬರ್ತಾಯಿದ್ದೀನಿ.
ಹಾಂ ಹಾಂ ಹಾಂ
ತುಂಬ ಚೆನ್ನಾಗಿದೆ, ಎಲ್ಲ ಸರಿಯಾಗಿ ವ್ಯವಸ್ಥೆ ಮಾಡಿದ್ದಾರೆ. ನೀರಿನ ವ್ಯವಸ್ಥೆ ಇದೆ, ಆರೋಗ್ಯ ವ್ಯವಸ್ಥೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್.
ಹಾಂ ಹಾಂ ನಿಮಗೆ ಬಾರ್ಡ್ರ್ ಇದು, ವಿಜಯನಗರ ಜಿಲ್ಲೆಯವರಿಗೆ ಬಾರ್ಡ್ರು, ಈ ಕಡೆ ಹಾವೇರಿಯವ್ರಿಗೂ ಬಾರ್ಡ್ರು.
ಪ್ರತಿ ವಿಜಯನಗರ ಜಿಲ್ಲೆ ಬಾರ್ಡ್ರ್ ಸರ್. ಹೌದು ಸರ್, ಹೌದು ಸರ್.
ಆದರೆ ಯಾವುದೇ ರೀತಿ ಆ ಥರ ಕಲ ಇರಲ್ಲ, ಶಾಂತಿಯಿಂದ ಎಲ್ಲ ನಡೆಯುತ್ತೆ.
ಇಲ್ಲ ಸರ್, ಎಲ್ಲ ಥರ ಜಿಲ್ಲೆ ಹೊರ ರಾಜ್ಯದವ್ರು ಕೂಡ ಬರ್ತಾರೆ, ಬೇರೆ ಬೇರೆ ರಾಜ್ಯದವ್ರು ಬರ್ತಾರೆ.
ಖುಷಿ ಅನ್ಸುತ್ತಲ್ವಾ? ಹ್ಞೂ ಹ್ಞೂ
ತುಂಬ ಈ ಉತ್ತರ ಪ್ರದೇಶದಲ್ಲಿ ಕುಂಭಮೇಳ ನಡೀತಾ ಇದೆಯೋ, ಈ ದಕ್ಷಿಣ ಭಾರತದಲ್ಲಿ ಇದೇನು ಕೊಪ್ಪಳದಲ್ಲಿ ಕುಂಭಮೇಳ ಅಂತಾರೆ, ಅದೇ ಥರ ನಮ್ಮ ಭಾಗದಲ್ಲಿ ಹೋಲಿಸಿದ್ರೆ ಇದು ಅತ್ಯಂತ ದೊಡ್ಡ ಜಾತ್ರೆ ಸರ್ ಇದು.
ಹ್ಞೂ ಉತ್ತರ ಕರ್ನಾಟಕದ ಪ್ರಯಾಗರಾಜ್ ಇದೆ ಅನ್ಸ್ತದೆ ನಿಮಗೆ ಅಲ್ವಾ?
ಹಾಂ, ಇದೇ ಇದೆ ಸರ್. ಯಾಕಂದ್ರೆ ತುಂಗಭದ್ರಾ ನದಿ ಇದೆ ಸರ್ ಪಕ್ಕದಲ್ಲಿ.
ಹೌದು, ಅಲ್ಲೂ ಹೋಗಿದ್ವಿ ನಾವು.
ಹಾಂ, ಅದೇ ಸರ್, ತುಂಗಭದ್ರಾ ನದಿ ಇರ್ತದೆ, ಅಲ್ಲಿ ಪುಣ್ಯ ಸ್ನಾನ ಮಾಡಿ ಇಲ್ಲಿ mylaralingeshwara ದರ್ಶನ ಪಡೆಯೋದ್ರಿಂದ ಇದೇ ನಮಗೆ ಒಂಥರ ಕುಂಭಮೇಳ ಅಂತ ಸರ್.
ಹಾಂ, ಅಲ್ಲ, ಈ ಈ ಈ ಮಣ್ಣೆ ನಿಮಗೆ ಒಂಥರ ಇದರ ಪುಣ್ಯ ಇದು.
ನಾವು
ಇಲ್ಲಿ ಬಂದು ಇದು ಇಟ್ಟು ಹೋದ್ಮೇಲೆ, ಎಲ್ಲ ಕಾಲಿಟ್ಟು ಹೋದ್ಮೇಲೆ, ಇಲ್ಲಿ ಬಂದು ಹೋದ ನಂತರ ಯಾವುದೋ ಏನೋ ಒಂದಷ್ಟು ಮನಸ್ಸಿನ ಗೊಂದಲಗಳು ದೂರ ಆಗುತ್ತೆ ಅಂತ ಹೇಳ್ತಾರೆ.
ಹೌದು ಸರ್, ಖಂಡಿತ ಸರ್. ಕೆಲವೊಂದು ಆರೋಗ್ಯ ಸಮಸ್ಯೆಗಳಿದ್ವು, ನಾವು ಮೊದಲಿಗೆ ಬೆಡ್ಕೊಂಬರ್ಬೇಕಾದ್ರೆ ಅದೇ ಮನಸ್ಸಲ್ಲಿತ್ತು.
ಹ್ಞೂ
ಯಾಕಂದ್ರೆ ಈ ಸಮಸ್ಯೆಗಳು ಬಗೆಹರಿದ್ರೆ ಸಾಕಪ್ಪ, ವರ್ಷದಿಂದ ವರ್ಷಕ್ಕೆ ನಮಗೆ ಶಕ್ತಿ ಕೊಡಪ್ಪ.
ಹ್ಞೂ
ಈಗ ಮೊದಲಿಗೆ ನಮ್ಮೂರಲ್ಲಿ ಪಾದಯಾತ್ರೆ ಬರ್ಬೇಕಾದ್ರೆ 2ರಿಂದ 3 ಜನ ಕೇವಲ ಬೆರಳೆಣಿಕೆ ಸರ್.
ಹ್ಞೂ
ಈಗ 35-40 ಜನ ಬರ್ತಾರೆ. ಮುಂದಿನ ವರ್ಷ ಇದಕ್ಕಿಂತ ಜಾಸ್ತಿ ಆಗ್ತಾರೆ.
ವರ್ಷಕ್ಕೆ ವರ್ಷಕ್ಕೆ ಜಾಸ್ತಿನೇ ಆಗ್ತಾ ಇದೆ.
ವರ್ಷದಿಂದ ವರ್ಷಕ್ಕೆ ಜನಸಂಖ್ಯೆ ಜಾಸ್ತಿನೇ ಆಗ್ತಾದೆ ಪಾದಯಾತ್ರೆ ಬರೋರು.
ಹಾಂ ಹಾಂ
ಅದೇ ಸರ್, mylaralingeshwara ಪವಾಡ ಅನ್ಬೋದು, ದೈವಶಕ್ತಿ ಅನ್ಬೋದು, ನಮ್ಮನ್ನೆಲ್ಲ ಈ ರೇಂಜ್ ಕರ್ಕೊಂಬಂದಿದೆ ಸರ್.
ಹಾಂ ತಮ್ಮ ಹೆಸರು
ಹೆಸರು ಬಿ ಕೆ ಬಸಪ್ಪ ಅಂತ ಸರ್, ನಾನು ಒಬ್ಬ ಸ್ಟೂಡೆಂಟ್.
ಹೇಳಿ ಯಜಮಾನ್ರೆ.
ಈ ಕಡೆ ಕರ್ಕ ಅಮ್ಮಾರೆ, ಈ ಕಡೆ ತಗೋ, ಈ ಕಡೆ ಈ ಕಡೆ ಕರ್ಕರ, ಈ ಕಡೆ ಬರ್ರಿ ಬರ್ರಿ ಅಮ್ಮಾರೆ, ಈ ಕಡೆ ಬರ್ರಿ, ಆರಾಮ್ ನಿಂತ್ಕರಿ.
ಅಮ್ಮ ಹೇಳಿ, ನೀವು ಅಜ್ಜನ ಸಾಕಷ್ಟು ವರ್ಷದಿಂದ ನೋಡಿರ್ತೀರಿ. ಹಾಂ, ಬರ್ರಿ ಹೇಳ್ರಿ, ಏನು ಹೇಳ್ತೀರಿ ಅಜ್ಜನ ಬಗ್ಗೆ?
ಅಜ್ಜನ ಬಗ್ಗೆ ಏನ್ರಿ, ನಾವು ಬೇಡಿದ ಭಾಗ್ಯ ಕೂಡ ತಂದೆ ಆತ.
ಅಜ್ಜನ ಬಗ್ಗೆ ಏನು ಮಾತಾಡ್ತೀರಿ ಮಾತಾಡ್ರಿ.
ಹ್ಞೂ ಹ್ಞೂ ಹ್ಞೂ
ಹೌದಾ? ಆತಗೆ ಬೇಡ್ಕೊಂಡು ನಾವು ಬರ್ತೀವಿ. ನಮ್ಮ ಜನ ನಮ್ಮದು ಕೊಪ್ಪಳ, ಕೊಪ್ಪಳ ತಾಲೆ ಹಳ್ಳಿ ಗುಳದಳ್ಳಿ.
ಹ್ಞೂ ಹಾಂ
ಅಲ್ಲಿಂದ ಪಾದ ಜಾತ್ರೆ 25 ಮಂದಿ ಮೊಮ್ಮಕ್ಕಳು ಬಂದಾರ.
ಹಾಂ ಹಾಂ ಹಾಂ.
ಹೌದಾ? ನಾವು ಗಾಡಿ ಮಾಡಿಸ್ಕೊಂಡಿವಿ ರೀ, ಗಾಡಿ ತಗೊಂಡು ಬಂದೀವಿ ನಾವು.
ಹ್ಞೂ ಹ್ಞೂ. ಎಷ್ಟು ವರ್ಷದಿಂದ ಬರ್ತಾ ಇದೆಯಾ ಅಜ್ಜಿ?
ಅಯ್ಯೋ, 60-70 ವರ್ಷ ಆತು ನಮ್ಮದು ಇಲ್ಲಿಗೆ ಬರೋದು.
ಹಾಂ, ಇಲ್ಲಿಗೆ ಬರೋ ಅಂತೂ. ಹ್ಞೂ.
ನಾವು 20-25 ವರ್ಷ ಆತು ರೀ ವರಿ ತಗೊಂಡು.
ಹಾಂ
ನಮಗೇನು ನಮ್ಮ ಪರ್ದ ಮಾಡಿಲ್ಲ, ಕೊಟ್ರೆ ಕೊಟ್ಟ ಬಿಡ್ತಾನೆ, ಕೊಡ್ಲಿಕ್ರಿಲ್ಲ ಇಲ್ಲ.
ಹಾಂ ಹಾಂ.
ಶಿವ ಮತ್ತೆ ಆತಗೆ ನಡ್ಕಂತ ಬರೋದು ಬರೋದ. ನಾವು
ಅಲ್ಲ, ಏನೇನು ಹರಕೆ ಹೊತ್ಕೊಂಡಿದ್ರಿ, ಏನೆಲ್ಲ ಈಡೇರವು?
ಈಡೇದಾಗ ನಾವು ಏನು ಹರ್ಕೆ ಹೊತ್ತಿರ್ತೀವಂದ್ರೆ ನಮ್ಮ ಮಕ್ಕಳಿಗೆ ಈ ಬಾಸಿಂಗದ ಬಲ ಬರಲಿ, ಮಕ್ಳ ಲಗ್ನ ಆಗಲಿ, ಮದುವೆ ಆಗಲಿ, ಮನೆ ಆಗಲಿ, ನಾವು ಏನು ಇಲ್ಲಿ ಮಾಡ್ಯೋಕು, ಈ ಸಾಂಡ ಮಾಡ್ಯೋಕು, ಅದನ್ನು ನಮ್ಮಪ್ಪ ವರ್ಷ ತುಂಬೋದ್ರಾಗ ನಮಗೆ ಸುಖ ಮಾಡ್ತಾನೆ.
ಹಾಂ ಹಾಂ
ನಾವು ಬೇಡ್ಕೊಂಡ್ ಹರ್ಕೆ ಆತಗೆ ಏನಾಗಲ್ಲ, 10 ಪೈಸೆ ಆಗೋಲ್ದಕ್ಕ ನಾವು ಮುಟ್ಸ್ತೀವಿ.
ಹಾಂ ಹಾಂ
ಆತ 1 ರೂಪಾಯಿ ಕೊಟ್ಟದ್ದು 1 ಲಕ್ಷ ಅಂತೀವಿ, 2 ರೂಪಾಯಿ ಕೊಟ್ರೆ 2 ಲಕ್ಷ ಅಂತೀವಿ.
ಹಾಂ ಹಾಂ ಹಾಂ.
ನಾವು ಈ ಥರ ಆತಗೆ ಬೇಡ್ಕೊಂಡು ನಾವು ಬಡವ್ರಾಗಲ್ವಿ, ನಾವು ಶ್ರೀಮಂತರಾಗಲ್ವಿ, ನಮ್ಮ ಧರ್ಮ ನಾವು ಬಿಡಲ್ರಿ ಸರ.
ಹ್ಞೂ.
ನಾವು ಇಷ್ಟು ಮಾಡ್ಕೊಂತನ ಬಂದೀವಿ.
ಓಕೆ.
ನಮಗೀಗ 60-68 ವರ್ಷ ಆದ್ರೆ ನಾವು ಮತ್ತೆ ಇಷ್ಟು ಪಡ್ಕಂತ ಆತ ದುಡ್ಕಂತನ ಬಂದೀವಿ.
ಹಾಂ ಹಾಂ
ನಮ್ಮಪ್ಪ ಕೊಟ್ಟಾನಂತ ನಾವು ಮರೆಯಾಗಲ್ಲ, ಆತ ಕೊಟ್ಟಿಲ್ಲ ಅಂತ ಮರೆಯಾಗಲ್ಲ.
ಹಾಂ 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 ಹಾಂ.
ಕೊಟ್ಟರು ಬೇಕು ನಮ್ಮಪ್ಪ, ಕೊಡ್ಲಿಕ್ಕೆ ಎಲ್ಲರೂ ಬಂದೀವಿ ರೀ.
ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಬರ್ತಾ ಇದ್ದಾರ?
2 ಗಾಡಿ, 10 ಗಾಡಿ ಬಂದವ್ರಿ ನಮ್ಮ ಊರ್ಲಿದ್ದ, ಗುಳದಳ್ಳಿ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ, ಅಲ್ಲಿಂದ 10 ಗಾಡಿ ಬಂದವ್ರಿ ನಮ್ಮೂರು.
ಹಾಂ, ಕೊಪ್ಪಳ. ಹ್ಞೂ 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 ಹ್ಞೂ. ಓಕೆ. ಅಜ್ಜಿ, ನಿಮ್ಮ ಹೆಸರು?
ನನ್ನ ಹೆಸ್ರು ಗಂಗಮ್ಮ ರೀ.
ಓಕೆ, ಹೇಳಮ್ಮ, ಏನು ತಾವೆಲ್ಲಿಂದ ಬಂದಿದ್ದೀರಿ?
ಹಲೋ ಹಲೋ, ಸವಣೂರು ತಾಲೂಕು ಬೈರಾಪುರ ರೀ.
ಬೈರಾಪುರ.
ಹ್ಞೂ,
ಓಕೆ.
ತಾಳ್ ಕನಕಪುರ ನೋಡ್ರಿ ನಮ್ಮದು.
ನಮ್ಗೆ ಸುಖ ಮಾಡ್ಯಾನ ರೀ.
ಹಾಂ, ಎಷ್ಟು ಜನ ಬಂದಿದ್ದೀರಿ? ನೀವೇನು ಪಾದಯಾತ್ರೆನ ಅಥವಾ ಗಾಡಿಗೆ ಬಂದಿದ್ದೀರಾ ಹೇಗೆ?
ನಾವು ಗಾಡಿಗೆ ಬಂದೇವೆ ರೀ, 20 ಮಂದಿ ಬಂದೇವೆ ರೀ ಸರ್, 20 ಜನ ಬಂದೇವೆ.
20 ಜನ ಬಂದಿದ್ದೀರಿ. ಓಕೆ. ಏನು ಪ್ರತಿ ವರ್ಷ ಬರ್ತಾ ಇರ್ತೀರಿ, ಏನು ಅನ್ಸುತ್ತೆ
ಪ್ರತಿ ವರ್ಷನೇ ಬರ್ತೇವೆ ರೀ ನಾವು. 10 ವರ್ಷದ ಮಗಳಿದ್ದಾಗ ಬರಕುಂತೇನೆ ರೀ ನಾನು.
ನಿಮಗೆ? 10 ವರ್ಷ ಇದ್ದಾಗಿಂದನೂ ಬರ್ತಾ ಇದ್ದೀರಿ.
ಹ್ಞೂ, ಬರ್ತಾ ಇರ್ತೇವೆ.
ಓಕೆ.
ನಮ್ಗೆ ಸುಖ ಮಾಡ್ಯಾನ ರೀ ಮೈಲಾರಲಿಂಗ.
ಈಗ ಮಕ್ಕಳು ಹಾಂ ಇಲ್ಲಿ ಬೇಡಿಕೆಯನ್ನೆಲ್ಲ ಹರಕೆ ಹೊತ್ಕೊಂಡಿದ್ದೆಲ್ಲ ಈಡೇರಿದಾವೆ.
ಕಷ್ಟ ಅನ್ನೋದ ಕೊಟ್ಟಿಲ್ಲ ರೀ, ಎಲ್ಲ ಸುಖಾನ ಕೊಟ್ಟಾನ ರೀ ಮೈಲಾರಲಿಂಗ.
ಹಾಂ ಹಾಂ ಹಾಂ.
ಹಾಂ, ಸುಖನ ಐತ್ರಿ, ಕಷ್ಟ ಅನ್ನೋದು ಇಲ್ರಿ, ಸುಖನ ಐತ್ರಿ ನಮ್ಗೆ.
ಮಾತಾಡ್ತೀರಾ ಸರ್? ಹಾಂ. ಓಕೆ. ಯಜಮಾನ್ರೆ ಹೇಳಿ, ತಮ್ಮದು ಯಾವರು?
ನಮ್ಮದು ಹಾವೇರಿ ಅಂತೀನಿ, ಕನ್ವಳ್ಳಿಪ್ಪ.
ಕನ್ವಳ್ಳಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ
ಈಗ ಸ್ವಲ್ಪ ಈ ಕಡೆ ಬಿಡ್ರಿ ಬಿಡ್ರಿ. ಈಗ ಈ ಅಜ್ಜನ ಪವಾಡ ಸಾಕಷ್ಟು ಐತ್ರಿ. ಈಗ ಈಗ ಕೇಳಿದ್ವಿ ನಾವು, ಬಿಡ್ರಿ ನಡೀತದೆ.
ಹ್ಞೂ ರೀ,
ಕೊಪ್ಪಳದಿಂದ ಬರ್ತಾ ಇದಾರೆ, ಗುಲ್ಬರ್ಗ, ಬಿಜಾಪುರ, ರಾಯಚೂರು ಎಲ್ಲೆಲ್ಲಿಂದ ಬರ್ತಾ ಇದ್ದಾರೆ.
ಹೌದು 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 ರೀ.
ನಮ್ಗೆ ಖುಷಿ ಅನ್ಸೋದಂದ್ರೆ ಇಷ್ಟು ದೊಡ್ಡ ಜಾತ್ರೆ ಬಹುಶಃ ಉತ್ತರ ಕರ್ನಾಟಕದಲ್ಲಿ ಎಲ್ಲೂ ನಡೆಯಲ್ಲ ಅನ್ನೋ ಮಟ್ಟಕ್ಕೆ ಇದೆ.
ಇದು ನೋಡಾಕ ಒಂದು ಆನಂದ ರೀ, ಅದು ಮನಸ್ಸಿಗೆ ದೊಡ್ಡ ನೆಮ್ಮದಿ.
ಹೌದು.
ಅದು ಆ ಪುಣ್ಯಾತ್ಮ ಸೆಡಗರ ಅಂತದು, ಅವ್ನ ಸೃಷ್ಟಿನ ಹಂಗೈತಿ ರೀ ಅದು.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ 4-5 ದಿವಸ ಬಂದು ಮಡ್ಯಾಗಿರ್ತೇವೆ ರೀ, ಆರಾಮ ಜಾತ್ರೆ ಒಳಗೆ ಹೋದ ಆರಾಮ ಮಡ್ಡಿ ಕಾಯ್ತೀವಿ.
ಹ್ಞೂ ಹ್ಞೂ.
ಆ ಪುಣ್ಯ ಈ ಖುಷಿ ಆಕತಿ, ಅಡ್ಡಾಡೋ ಒಂದು ಖುಷಿ, ಮಂದಿ ಹೋಗೋದು ಬರೋದು ನೋಡೋದು ಖುಷಿ, ಆ ಸಂಪತ್ತು ನೋಡ್ದಂಗೆ ಒಂದು ಮನೆ ಸಾಮ್ರಾಜ್ಯ ನೋಡ್ದಂಗೆ.
ಇಲ್ಲಿರೋದ ಒಂಥರ ಒಂದಿನ ಖುಷಿ ಅದು. ಹಾಂ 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 ಹಾಂ.
ಆ ಪುಣ್ಯಾತ್ಮ ಸೆಡಗರ ದೊಡ್ಡದು ದೊಡ್ಡದು.
ತಾವೀಗ ಹಿರಿಯರು, ಎಷ್ಟು ವರ್ಷದಿಂದ ನೋಡ್ತಾ ಇದ್ರಿ ಜಾತ್ರೆನ?
ನಾವು ನೋಡ್ರಿ ಕನಿಷ್ಠ ಒಂದು 20 ವರ್ಷ ಆತ್ರಿ ಈಗ ಕನಿಷ್ಠ ನಾವು ಬರಕತ್ತೀರಿ.
ಹಾಂ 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 ಹಾಂ
ಮೊದ್ಲು ಕಾಲ್ನಡಿಗೆ ಬರ್ತಿದ್ರಪ್ಪ ನಾನು, ನಾವು ಗಾಡಿ ಕಟ್ತಿದ್ವಿ, ಟೈರ್ ಗಾಡಿ ಕಟ್ಟಿದ್ರೆ ಕಾಲ್ನಡಿಗೆ ಬರ್ತಿದ್ದೆ.
ಹಾಂ ಹಾಂ
ಈಗ ಮಂಡಿ ನೋವು ಬರೋದಕ್ಕೆ ಗಾಡಿ ಬರ್ತೇವೆ ಗಂಡ ಹೆಂಡತಿ ನಾವು.
ಹಾಂ.
ಹ್ಞೂ ಬರೋದ್ರಿ ಬರೋದ್ರಿ ಬೇಕಾದಿಲ್ಲ ಅದು ಒಟ್ಟು ಆ ಪುಣ್ಯಾತ್ಮ ಸ್ಥಳಕ್ಕೆ ಬರ್ಬೇಕು ಬರ್ಬೇಕು ಬರ್ಬೇಕು.
ಏನಾದರೂ ಒಟ್ಟು ತಪ್ಸಲ್ಲ ಜಾತ್ರೆಗಂತೂ ಕಾಯಮ್ಮು. ಹಾಂ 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 ಹಾಂ. ಓಕೆ.
ಆಮೇಲೆ ವಾರಕ್ಕೊಮ್ಮೆ ಅವ್ನು ಸೇವಾ ಮಾಡ್ಬೇಕ್ರಿ ನಾವು.
ಹಾಂ,
ಶಿವಾರ್ ಕಟ್ಟಿ ನಮ್ಮಲ್ಲೇ ಐತ್ರಿ.
ಹೌದು, ಶಿಬಾರ ನೋಡಿದ್ದೇವೆ ನಾವು. ಹಾಂ.
ಆಯ್ತಾ ದಿವಸ ಅವ್ನ ಗಿರಿಗೆ ಹೋಗಿ ಚಾಕ್ರಿ ಮಾಡ್ಕೊಂಬಂದು ಕೂತಿನದು.
ಹ್ಞೂ
ಇಲ್ಲ ಇಲ್ಲ ಸುಮ್ಮನೆ ಮಕ್ಕಂಬಿಡೋದು ಬ್ಯಾಸರ ಬಂದರೆ ಜಳಕ ಮಾಡಿ ಅಲ್ಲಿ ಹೋಗ್ಲಿಕ್ಕೆ ಸುಮ್ಮನೆ ಮಕ್ಕಬೇಕು ನೆಮ್ಮದಿ.
ಹ್ಞೂ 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 ಏನೋ ಒಂದು ನೆಮ್ಮದಿ. ಹಾಂ ಹಾಂ.
ಯಾಕೆ 10 ಗಂಟೆ ಆಗಲಿ ರಾತ್ರಿ ಅವ್ನು ಶಿವಾರ್ಗೆ ಹೋಗಿ ಅವ್ನು ಚಾಕ್ರಿ ಮಾಡ್ಕೊಂಡು ಊಟ ಮಾಡೋದು.
ಹ್ಞೂ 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 ಹ್ಞೂ
ಅದು ಒಂದು ಮಾತ್ರ ನಿತ್ಯ ನಡೆಸೇವ್ರಿ ನಾವು. ಕುದುರೆಕಾರದವ್ರೆ ಆ ಪುಣ್ಯಾತ್ಮನ ಹೆಸರಿನ ಮೇಲೆ ಜೀವನ ಆಕತಿ.
ಹ್ಞೂ.
ಅದು ಒಂದು ದೊಡ್ಡ ಆನಂದ.
ಓಕೆ, ತಮ್ಮ ಹೆಸರು?
ಬಸಪ್ಪ ಗುಣಿಪ, ಬಸಪ್ಪ ಗುಣಿ ಅಂತೇಳಿ
ಓಕೆ. ಇದಿಷ್ಟು ಇಲ್ಲಿ ಬಂದಿರತಕ್ಕಂತಹ ಭಕ್ತರು ಹೇಳಿರ್ತಕ್ಕಂಥದ್ದು. ಅಂದರೆ ಇಲ್ಲಿ ಏನು ಪ್ರತಿ ವರ್ಷ ಜಾತ್ರೆ ನಡೆಯುತ್ತೋ, ನೀವು ಇದನ್ನ ನೋಡಬೇಕು, ಒಂದು ವರ್ಷನಾದರೂ ಇಲ್ಲಿ ಬರಬೇಕು ನೀವು. ಆ್ಯಕ್ಚುಲಿ ಇದನ್ನು ನೋಡಿ ಕಣ್ ತುಂಬಿಕೊಳ್ಳೋದಿದೆ ಅಲ್ಲ, ಅದು ಏನು ಕೊಟ್ಟರು ಸಿಗಲ್ಲ ನಿಮಗೆ, ಅಷ್ಟೊಂದು ಆನಂದ, ಅಷ್ಟೊಂದು ಖುಷಿ ಆಗುತ್ತೆ.
ಸಿಗಲ್ಲ ರೀ.
ಅದ್ರ ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಭಕ್ತರನ್ನ ಪ್ರತಿಯೊಬ್ಬರು ಮಾತಾಡ್ಸ್ತಾ ಹೋದ್ವಿ ನಾವು. ಕೊಪ್ಪಳದಿಂದ ಬಂದಿದ್ದಾರೆ, ರಾಯಚೂರು, ಗುಲ್ಬರ್ಗ, ಬೇರೆ ಬೇರೆ ಜಿಲ್ಲೆಯಿಂದ ಎಲ್ಲ ಕಡೆಯಿಂದ ಬಂದಿದ್ದಾರೆ, ವಿಜಯನಗರ ಜಿಲ್ಲೆಯಿಂದ ಬಂದಿದ್ದಾರೆ. 25 ಜನ ಕೂಡ ಕಾಲ್ನಡಿಗೆಯಲ್ಲಿ ಬಂದಂಥವ್ರು ಇದ್ದಾರೆ, ಪಾದಯಾತ್ರೆ ಬರ್ತಾರೆ. ಇನ್ನು ಅಲ್ಲಿ ನಾನು 20 ವರ್ಷದಿಂದ ಬಂದಂಥವ್ರು ಇದ್ದಾರೆ, 60 ವರ್ಷದಿಂದ ಬರ್ತಕ್ಕಂಥವ್ರು ಇದ್ದಾರೆ. ಅಂದರೆ ಇಲ್ಲಿ ಏನಂತಂದರೆ ಇಲ್ಲಿ ಬಂದರೆ ನಮಗೊಂದೇನೋ ನೆಮ್ಮದಿ, ತಪ್ಸಲ್ಲ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಜನ ಮಾತಾಡಿದ್ರು. ಇನ್ನೇನು ಕ್ಷಣಗಣನೆ ಅಂತ ಹೇಳ್ಬೋದು ನಾವು. ಯಾಕಂದರೆ ನಾಳೆ ಇಷ್ಟೊತ್ತಿಗೆ ಆಲ್ರೆಡಿ ಕಾರ್ಣಿಕ ಆಗಿರುತ್ತೆ. ಆ ಶುಭ ನುಡಿಯನ್ನು ಕೇಳೋದಕ್ಕೆ ಲಕ್ಷಾಂತರ ಜನ ಬಂದಿರ್ತಾರೆ. ತಾವು ಕೂಡ ತಪ್ಪಿಸದೆ ಈ ಒಂದು ಸಾಧ್ಯತೆ ಇರುತ್ತೆ. ಈ ಹತ್ತಿರ ಇದ್ದಂಥವ್ರು ಬರ್ಬೋದು, ಹತ್ತಿರ ಇಲ್ಲದೆ ಇದ್ದಂಥವ್ರು ಮುಂದಿನ ವರ್ಷಕ್ಕಾದ್ರೂ ಬನ್ನಿ, ಅಥವಾ ಅದಕ್ಕಿಂತ ಮೊದಲು ಮೈಲಾರಲಿಂಗೇಶ್ವರನ ಒಂದು ದರ್ಶನವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರಿ, shree Karnataka, ಹಾವೇರಿ.